ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ಅಲ್ಲೇಂದ್ರಿಗೆ ದೀಪ ಹಚ್ಚಕ್ಕೆ ಹೋಗೋದು. ಫಸ್ಟಿಗೆ ವಿಡಿಯೋ ಮಾಡಬೇಕಿತ್ತು, ಲಾಸ್ಟಿಗೆ ಮಾಡ್ತಾಯಿದ್ದೀನಿ. ಬೆಳಗಿಂದ ಮಾಡೋಕ್ಕಾಗಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ. ಈಗ ಬಲಿಂದನ ಎಲ್ಲ ಕಡೆ ದೀಪ ಹಚ್ಚಕ್ಕೂ ದೀಪಕ್ಕೆ ಕೋಲ್ಗಳನ್ನು ಎಲ್ಲದನ್ನು ರೆಡಿ ಮಾಡಿಟ್ಟಿದ್ದಾನೆ ಅಣ್ಣ. ಒಳಗಡೆ ಗಂದಿನ ಉರಿಯೋಕ್ಕೆ ಒಲೆಗೆ ಹಾಕಿದ್ದಾರೆ ಬೆಂಕಿ ಹಚ್ಚಕ್ಕೆ. ನಮ್ಮನೆ ನಾಯಿಗಳು ದೀಪ ಹಚ್ಚಂತ ಭಾರಿ ಖುಷಿಯಾಗಿದೆ, ಏನಕ್ಕಂತ ಗೊತ್ತಿಲ್ಲ. ಖುಷಿಯಲ್ಲಿ ಏನು ಕುಣಿದಾಡ್ತೈತೆ ನೋಡಿ. ನಂದಿನೂ ರೆಡಿ ಆಗಿದೆ, ನಂದಿ ಏನು ಉರಿತಾ ಇದೆ. ಇನ್ನು ಸ್ವಲ್ಪ ಬೆಂಕಿ ಹಿಡಿಬೇಕು. ಬೆಂಕಿ ಹಿಡಿದ ಮೇಲೆ ಹೋಗೋಣ. ಓಕೆ, ಆಲ್ರೆಡಿ ನಮ್ಮ ಚಿಕ್ಕಪ್ಪ ದೀಪಾವಳಿಗೆ ಹೋಗ್ತಾ ಬರ್ತಾನೆ ಇದ್ದಾರೆ, ನಾವಿನ್ನೂ ಮನೇಲೇ ಇದ್ದೀವಿ. ಅಣ್ಣ ಇಲ್ಲಂತೆ, ಈಗ ಒಬ್ಬನೇ ಹೋಗಚ್ಬೇಕು. ಬನ್ನಿ ಹೋಗೋಣ, let's go. ಬನ್ನಿ ಹೋಗೋಣ ದೀಪ ಹಚ್ಚಕ್ಕೆ, let's go. ದೀಪಾವಳಿಗೆ ನೀರಣ್ಣ ಅಂದ ದೀಪಾವಳಿಗೆ, ಅಂದ ದೀಪಾವಳಿಗೆ, ಚಂದ ದೀಪಾವಳಿಗೆ ಹೋಳಿಗೆ. ಹೆಂಗಿದೆ ನಮ್ಮ ಸೈಡಲ್ಲಿ ಹೆಂಗೆ ಕರೆಯೋದು. ನನಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದ. ಆ ದೇಶಕ್ಕೆ ಹೋಗ್ಬೇಕೀಗ, ಅಲ್ಲಿ ಕಾಣ್ತಿದೆಯಲ್ಲ ಆ ತೋಟ ತನಕ ಹೋಗ್ಬೇಕೀಗ. ಒಬ್ಬನೇ ಇರೋದು, ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ, ಟ್ರೈ ಮಾಡ್ತೀನಿ ಆದಷ್ಟು. ದೀಪಾವಳಿಗೆ ನೀರಣ್ಣ ಅಂದ ದೀಪಾವಳಿಗೆ, ಅಂದ ದೀಪಾವಳಿಗೆ, ಚಂದ ದೀಪಾವಳಿಗೆ, ಮೂರ ಚೌಡಿಗೆ ಮತ್ತೊಂದ ದೀಪ ಹಚ್ಚಿ ಹೇಳುತ್ತಾ ಹಾಡಿರ ಪೋಳಿಗೆ ದೀಪಾವಳಿಗೆ. ದೀಪಾವಳಿಗೆ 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 ನಿರಣ್ಣ ಅಂದ ದೀಪಾವಳಿಗೆ ದೀಪಾವಳಿಗೆ. ಬನ್ನಿ ಬನ್ನಿ ಬನ್ನಿ, ಇನ್ನು ಸುಮಾರಿದೆ, ಹೋಗೋಣ.
ತೆಂಗಿನ ಮರಕ್ಕೆ ಒಳ್ಳೆ ಮನೆ.
ತೆಂಗಿನ ಮರದ ಒಂದು ಹಚ್ಬೇಕಂತೆ, ಅಲ್ಲೇ ಹೋಗೊಂದು ಹೋಗ್ತಾನೆ. ನಿಂಬದಿ ದೀಪಾವಳಿಗೆ ದಿನ ಇದೇ ಥರ ಕರಿತೀರಾ ನೀವು ಅಂತ ಒಂದು ಸ್ವಲ್ಪ ಕಮೆಂಟ್ ಮಾಡಿ ನೋಡೋಣ. ನಿಂಬದಿ ಯಾವ ಥರ ಹಾಡು ಹೇಳ್ತೀರಾ ಅಂತ.
ತೆಂಗಿನ ಮರ.
ತುಳಸಿ ಕಟ್ಟೆಗೆ ಒಂದು ಹಚ್ಚನ, ನಿಮ್ಮ ತುಳಸಿ ಕಟ್ಟೆಗೊಂದು, ಆ ತೋಟಕ್ಕೊಂದು ಹಚ್ಚಕ್ಕಿದೆ. ಅಲ್ಲಿ ಹಚ್ಚಿದ್ರೆ ಕೊಡ್ತೀನಿ, ಅಷ್ಟು ಮುಗೀತು.
ಬೆಂಕಿ ಉರಿತಿಲ್ಲ ನೋಡಿ. ಹಿಂಗೆ ತಿರ್ಸ್ಬಿಟ್ರೆ ನೀಟಾಗಿ ಬೆಂಕಿ ಎದ್ದು ಬಂದ್ಬಿಡುತ್ತೆ. ನೋಡಿ ಹೆಂಗೆ ಉರಿತದೆ. ಓಕೆ, ನೆಕ್ಸ್ಟು ತೋಟಕ್ಕೆ ಬನ್ನಿ, ನಾನು ಹೊಸ ತೋಟಕ್ಕೆ ಹೋಗೋಣ. ಪಾಳಿಗೆ ನೀರನ್ನ ಅಂದಾದಿ ಪಾಳಿಗೆ, ಅಂದಾದಿ ಪಾಳಿಗೆ, ತಂದಾದಿ ಪಾಳಿಗೆ. ಬೋರ್ ಹತ್ರ ಬೋರು ಇದೆ, ತೋಟದ ಹತ್ರನೇ ಬೋರ್ ಇರೋದ್ರಿಂದ ಎರಡಕ್ಕೂ ಸೇರಿಸಿ ಹಚ್ಬಿಡೋಣ. ಓಕೆ, ಗದ್ದೆಗೂ ಹೋಗಿದ್ದೆ, ಗದ್ದೆದೆಲ್ಲ ವಿಡಿಯೋ ಮಾಡೋಣ ಅಂದ್ರೆ ನಮ್ಮ ಅಣ್ಣ ಈಗ ಬಂದಿದ್ದಾನೆ, ಕ್ಯಾಮ್ರಾಮ್ಯಾನ್ ಇಲ್ಲ. ಎಲ್ಲದನ್ನು ಕೈಲಿ ಇಟ್ಕೊಂಡು ಒಟ್ಟಿಗೆ ತಗೊಂಡು ಹೋಗೋಕ್ಕಾಗಿಲ್ಲ. ಇಲ್ಲ ಅಲ್ಲೂ ವಿಡಿಯೋ ಮಾಡ್ಕೊಂಡ್ ಬರ್ತಿದ್ದೆ. ಗದ್ದೆಗೆ ಎಲ್ಲ ಗದ್ದೆಗೂ ಒಂದೊಂದು, ಅಲ್ಲಿ ಕೆಳಗಡೆ ಒಂದು ತೋಟ ಇದೆ ಅಲ್ಲಿಗೊಂದು, ಆಮೇಲೆ ಇಲ್ಲಿ ಮೇಲ್ ತೋಟಕ್ಕೆ, ಹಾಗೆ ದೇವ್ರ ಬನಕ್ಕೂ ಎರಡೆರಡು ಇಡಬೇಕಿತ್ತು, ಹಿಡ್ಕೊಂಡು ಹೋಗೋಕ್ಕಾಗಿಲ್ಲ. ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ಬಂದಿದ್ದಾನೆ. ಲಾಸ್ಟ್ ಒಂದು ಕೊಡಕೆಗೆ ಒಂದು ಚೆಕ್ಕಿದೆ, ಹಚ್ಚಿಬಿಡೋಣ. ಕೊನೆಯದು ಇಲ್ಲಿಗೆ ಎಂಡು ಇವತ್ತು ದೀಪ ಹಚ್ಚೋ ಕಾರ್ಯಕ್ರಮ ಮುಕ್ತ.
ವಿಡಿಯೋ ಮಾಡ ಅಡ್ಡಿಲ್ಲ.
ಹಾ, ಹತ್ತು. ಹಾಗೆ ನಮ್ಮ ದನಕ್ಕೆ ಇವತ್ತು ಆರತಿ. ಈಗ ದೀಪಾವಳಿಗೆ ಬಿಟ್ಟು ಹೊಡಿತೀವಲ್ಲ, ಬಿಟ್ಟು ಹೊಡೆದು ಆದ್ಮೇಲೆ ಸಂಜೆ ಬಂದು ಕೊಡಕೆಗೆ ಬಂದಮೇಲೆ ಆರತಿ ಮಾಡ್ತೀವಿ.
ಹೊಗೆ ಹೊಗೆ.
ನಮ್ಮಮ್ಮ ಆರತಿ ಮಾಡ್ತಿದ್ದಾರೆ.
ತೆಗಿದೆ.
ಗೋಮಾತೆಗೆ ಆರತಿ ಆಯಿತು, ಇಲ್ಲಿಗೆ ಸಾಕು ಅಂತ ಅನ್ಕೊಂತೀನಿ. ಓಕೆ, ಸರಿ ಆಯಿತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye.